ಪರಿಸರ ರಕ್ಷಣೆ ನಮ್ಮ ಹೊಣೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನದಿ, ಸರೋವರ ಜಲ ಮೂಲಗಳ ಸ್ವಚ್ಛತೆ, ವಿಷಕಾರಿ ಅನಿಲ, ಪ್ಲಾಸ್ಟಿಕ್ ಇದನ್ನೇ ಗುರಿಯಾಗಿಸಿಕೊಂಡು ಸುಲಭವಾಗಿ ನದಿ, ಕೆರೆಗಳ ಸ್ವಚ್ಛತೆಗಾಗಿ ಉದ್ಯಮಿ ಆನಂದ್ ಮಹೀಂದ್ರ ಅವರು ಒಂದು ಪ್ಲಾನ್ ಹೇಳಲು ಹೊರಟಿದ್ದಾರೆ. ಏನು ಆ ಪ್ಲಾನ್ ಅಂತ ತೋರಿಸ್ತೀವಿ ಈ ಸ್ಟೋರಿಯಲ್ಲಿ.
ನದಿ ಸಮುದ್ರಗಳಿಗೆ ತ್ಯಾಜ್ಯ, ಕಸ ಸುರಿಯುವುದು, ವಿಷಕಾರಿ ನೀರು ಬಿಡುವುದು, ಪ್ಲಾಸ್ಟಿಕ್ ಎಸೆಯುವುದು ಕೂಡ ನಮ್ಮಲ್ಲಿ ಹೊಸದೇನಲ್ಲ. ಈ ಬಗ್ಗೆ ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಸಹ ಸಾರ್ವಜನಿಕರು ಎಚ್ಚೆತ್ತುಕೊಂಡಿಲ್ಲ. ನಮ್ಮ ಸಾಕಷ್ಟು ಜಲಮೂಲಗಳು ಮಾಲಿನ್ಯದಿಂದ ಬಳಲುತ್ತಿವೆ. ಕೆರೆ ಸೇರುವ ಸಾಕಷ್ಟು ವಿಷಕಾರಿ ಅನಿಲಗಳಿಂದಾಗಿ ಜಲಚರಗಳ ಮಾರಣ ಹೋಮವಾಗ್ತಿದೆ. ಪರಿಸರವನ್ನ ರಕ್ಷಿಸೋದು ನಮ್ಮ ಜವಾಬ್ದಾರಿಯೂ ಹೌದು. ಗಂಗಾ ಸ್ನಾನ, ತುಂಗಾಪಾನ ನಾಣ್ಣುಡಿ ನದಿಯ ಆಧ್ಯಾತ್ಮಿಕ ಮಹತ್ವ ಮತ್ತು ಬದುಕಿನ ಅಗತ್ಯತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜೀವಜಲ ಪೊರೆಯುವ ನದಿಗಳು ಹಾಲಾಹಲವಾಗಿ ಮಾರ್ಪಡುತ್ತಿವೆ. ಮಾನವ ನಿರ್ಮಿತ ಅನಾಹುತ, ಅಭಿವೃದ್ಧಿಯ ಹಪಾಹಪಿಯಿಂದಾಗಿ ನದಿಗಳು ನೈಸರ್ಗಿಕ ಗುಣ ಕಳೆದುಕೊಳ್ಳುತ್ತಾ ಬರ್ತಿವೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ದೇಶದ ಆರುನೂರ ಮೂರು ನದಿಗಳ ಸ್ಥಿತಿಗತಿ ಅಧ್ಯಯನ ನಡೆಸಿ ವರದಿ ಬಿಡುಗಡೆ ಮಾಡಿತ್ತು. ಅದರಲ್ಲಿ ಒಟ್ಟು ಇನ್ನೂರ ಎಪ್ಪತ್ತೊಂಬತ್ತು ನದಿಗಳ ಮುನ್ನೂರ ಹನ್ನೊಂದು ನದಿ ಹರಿವಿನ ಪ್ರದೇಶ ಮಲಿನಗೊಂಡಿರುವುದಾಗಿ ಉಲ್ಲೇಖಿಸಲಾಗಿದೆ. ದೇಶದ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ನದಿಗಳು ಮಲಿನಗೊಂಡಿವೆ. ಈ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಆದರೆ ಇಂತಹ ಪರಿಸರದ ಸಮಸ್ಯೆ ಸೇರಿದಂತೆ ಹಲವು ಸವಾಲುಗಳನ್ನು ಎದುರಿಸುವಲ್ಲಿ ತಾಂತ್ರಿಕ ಆವಿಷ್ಕಾರಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಅಂತೆಯೇ ನದಿ ಸಮುದ್ರಗಳ ಮಾಲಿನ್ಯದ ಸಮಸ್ಯೆಯನ್ನ ನೀಗಿಸುವುದು ಕೂಡ ತುರ್ತಾಗಿ ಆಗಬೇಕಾಗಿದೆ. ಈ ಪ್ರಮುಖ ಸಂಗತಿಯ ಬಗ್ಗೆ ಗಮನ ಸೆಳೆಯಲು ಉದ್ಯಮಿ ಆನಂದ್ ಮಹೀಂದ್ರ ಅದ್ಭುತ ತಂತ್ರಜ್ಞಾನದ ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ. ನದಿ ಸ್ವಚ್ಛಗೊಳಿಸಲು ಅದ್ಭುತ ತಂತ್ರಜ್ಞಾನ ಬೆಳಕಿಗೆ. ಆನಂದ್ ಮಹೀಂದ್ರ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿದ್ದು, ತಮ್ಮ ಟ್ವಿಟರ್ ಖಾತೆಯಲ್ಲಿ ನದಿಯ ತ್ಯಾಜ್ಯಗಳನ್ನ ಸ್ವಚ್ಛಗೊಳಿಸುವ ಯಂತ್ರದ ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ. ಈ ಹತ್ತೊಂಬತ್ತು ಸೆಕೆಂಡಿನ ಕ್ಲಿಪ್ನಲ್ಲಿ ಸ್ವತಂತ್ರ ಯಂತ್ರವೊಂದು ನದಿಯನ್ನ ಸ್ವಚ್ಛಗೊಳಿಸುವ ದೃಶ್ಯವಿದೆ. ಈ ಯಂತ್ರ ತ್ವರಿತವಾಗಿ ನದಿಯ ತ್ಯಾಜ್ಯಗಳನ್ನ ತನ್ನೊಳಗೆ ಎಳೆದುಕೊಳ್ಳುವ ದೃಶ್ಯವನ್ನ ಇಲ್ಲಿ ನೋಡಬಹುದಾಗಿದೆ. ಈ ತಾಂತ್ರಿಕ ಪ್ರಗತಿಗೆ ಆನಂದ್ ಮಹೀಂದ್ರ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನದಿಗಳನ್ನ ಸ್ವಚ್ಛಗೊಳಿಸಲು ಸ್ವತಂತ್ರ ರೋಬೋಟ್ ಇದು ಚೀನಾದ ದೃಶ್ಯದಂತೆ ತೋರುತ್ತಿದೆ. ನಾವು ಇದನ್ನ ಮಾಡಬೇಕಾಗಿದೆ. ಇಲ್ಲಿಯೇ ಈಗಲೇ ಯಾವುದಾದ್ರೂ ಸ್ಟಾರ್ಟ್ಅಪ್ ಇದನ್ನ ಮಾಡೋದಿದ್ರೆ ಹೂಡಿಕೆ ಮಾಡಲು ನಾನು ಸಿದ್ಧನಿದ್ದೇನೆ ಎಂದು ಆನಂದ್ ಮಹೀಂದ್ರ ಬರೆದುಕೊಂಡಿದ್ದಾರೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.